Alland ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯದ ವತಿಯಿಂದ ಇಂದು ವಿವಿಧ ನಕಲಿ ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿ ನಕಲಿ ವೈದ್ಯಾಧಿಕಾರಿಗಳಿಗೆ ಖಡಕ್ಕಾಗಿ ವಾರ್ನಿಂಗ್ ನೀಡಿದ್ದಾರೆ. ಇನ್ನು ದಾಳಿಯ ನಂತರ ತಾಲೂಕಾ ಅಧಿಕಾರಿ ಟಿಎಚ್ಒ ಸುನಿಲ್ ಕುಮಾರ್ ಅಂಬೂರೆ ಮಾತನಾಡಿ, ನಕಲಿ ಕ್ಲಿನಿಕ್ಗಳ ಮೇಲೆ ಇಂದು ದಾಳಿ ಮಾಡಲಾಗಿದೆ. ಇನ್ನು ಮುಂದೆ ನಕಲಿ ಕ್ಲಿನಿಕ್ ಓಪನ್ ಮಾಡಿದ್ರೆ ಅದಕ್ಕೆ ನೀವೇ ನೇರ ಹೊಣೆ. ನಿಮ್ಮ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ನಕಲಿ ವೈದ್ಯಾಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರಲ್ಲದೆ, ಸಾರ್ವಜನಿಕರೇ, ನಿಮ್ಮಲ್ಲಿ ಆರೋಗ್ಯ ಸಮಸ್ಯೆಗಳಿದ್ರೆ ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ತಿಳಿದುಕೊಳ್ಳಿ ಎಂದು ಕಿವಿಮಾತು ಹೇಳಿದರು.
ನಾವು ಈ ಕೆಪಿಎಂಇಗೆ ಸಂಬಂಧಪಟ್ಟಂತೆ ಆಳಂದಪಟ್ಟಣದಲ್ಲಿ ಮೂರು ನಕಲಿ ಕ್ಲಿನಿಕ್ ಮೇಲೆ ಎಫ್ಐಆರ್ ಮಾಡಿದ್ದೀವಿ ಮತ್ತು ಎರಡು ಒಂದು ಕ್ಲಿನಿಕ್ಗಳಿಗೆ ನೋಟಿಸ್ ಕೊಟ್ಟಿದ್ದೀವಿ. ಅವು ಆಲ್ರೆಡಿ ಕೆಪಿಎಂಇ ನೋಂದಣಿ ಆಗಿದ್ವು. ಸ್ವಲ್ಪ ಮಾರ್ಗಸೂಚಿ ಉಲ್ಲಂಘನೆ ಮಾಡಿದ್ದಕ್ಕೆ ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಇನ್ನೂ ಒಂದು ನಮ್ಮ ಹತ್ರ ಕೆಲವೊಂದು ಜನರ ಲಿಸ್ಟ್ ಇದೆ, ಅವ್ರ ಮೇಲೆ ನಿಗರಾಣಿ ಇಡಲಾಗಿದೆ. ನಾವು ಅವರು ತೆರೆದ್ರು ಅಥವಾ ಆ ಥರ ಏನಾದರೂ ಇನ್ಫಾರ್ಮೇಷನ್ ಬಂತು ಅಂದರೆ ನಾವು ಅವ್ರ ಮೇಲೂ ಕೂಡ ದಾಳಿ ನಡೆಸಿ ನಿಯಮಾನುಸಾರ ಕ್ರಮ ಕೈಗೊಳ್ತೇವೆ. ನಮಗೇನು ನಕಲಿ ಡಾಕ್ಟರ್ಗಳು ಇರುವಿಕೆ ಬಗ್ಗೆ ಮಾಹಿತಿ ಇದೆ, ಬಟ್ ನಿಖರವಾದ ಮಾಹಿತಿ ಇಲ್ಲ. ಈ ಥರ ಯಾವುದಾದ್ರೂ ದೂರು ಬಂದಲ್ಲಿ ಅಥವಾ ನಮಗೆ ಯಾವುದಾದ್ರೂ ಬಾತ್ಮಿ ಬಂದಲ್ಲಿ ನಾವು ಅದರ ಬಗ್ಗೆ ಕ್ರಮ ಕೈಗೊಳ್ತೇವೆ. ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆಗಳು ನಡೆದಿವೆ. ಹಾಗೂ ಈ ಒಂದು ನಕಲಿ ವೈದ್ಯರ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಅವರು ಮೇಲಿಂದ ಮೇಲೆ ನಮಗೆ ಲಿಖಿತವಾಗಿ ಹಾಗೂ ಸಭೆಗಳಲ್ಲಿ ಸೂಚನೆ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಕೆಲವೊಂದ್ಸಲ ದೂರುಗಳಿಗೆ ಸಂಬಂಧಿಸಿದಂತೆ ಕೆಲವೊಂದ್ಸಲ ಸುಮೋಟೋ ಆಕ್ಷನ್ ಮಾಡ್ತಾ ಇದ್ದೇವೆ. ಈಗ ತಮ್ಮ ಮಾಧ್ಯಮದ ಮೂಲಕ ನಾನು ಹೇಳೋದೇನಂತಂದ್ರೆ, ಯಾರಾದರೂ ತಮ್ಮಲ್ಲಿ ವೈದ್ಯಕೀಯ ಅರ್ಹತೆ ಇತ್ತು ಅಂತಂದ್ರೆ ತಾವು ಕೆಪಿಎಂಇ ನಿಯಮಗಳ ಅನುಸಾರ ತಾವು ಒಂದು ಆನ್ಲೈನ್ ಅರ್ಜಿ ಸಲ್ಲಿಸಬೇಕು. ಅದ್ರ ಪ್ರಕಾರ ನಾವು ಅದನ್ನು ಪರಿಶೀಲನೆ ಮಾಡಿ ತಮಗೆ ಒಂದು ಲೈಸೆನ್ಸನ್ನು ಒಂದು ಗ್ರ್ಯಾಂಟ್ ಮಾಡ್ತೇವೆ. ನಂತರ ತಾವು ಅದ್ರ ಪ್ರಕಾರ ಒಂದು ಷರತ್ತಿಗೆ ಒಳಪಟ್ಟು, ಕೆಪಿಎಂಇ ಷರತ್ತಿಗೆ ಒಳಪಟ್ಟು ತಾವು ಕ್ಲಿನಿಕ್ ನಡೆಸಬೇಕು. ಮತ್ತು ಮುಂದುವರೆದು ಯಾರಾದರೂ ಕ್ರಾಸ್ ಪ್ರಾಕ್ಟೀಸ್ ಮಾಡ್ತಿದ್ರೆ ಅಥವಾ ಬಿಎಎಂಎಸ್ ಮಾಡಿ ಅಲೋಪತಿಕ್ ಪ್ರಾಕ್ಟೀಸ್ ಮಾಡ್ತಿದ್ರೆ ಅವ್ರ ಮೇಲೂ ನಾವು ಕ್ರಮ ಕೈಗೊಳ್ತೀವಿ. ಮತ್ತು ಮುಂದುವರೆದು ಯಾರ ಹತ್ರ ಡಿಗ್ರಿ ಇಲ್ಲ ಅಂಥವರು ಈ ಒಂದು ವೃತ್ತಿಯಲ್ಲಿ ಯಾವುದೇ ರೀತಿಯಲ್ಲಿ ತೊಡಗದೇ ಇರೋದು ಒಳ್ಳೆಯದು. ಯಾಕಂದರೆ ಅದು ಅಪರಾಧ ಆಗುತ್ತೆ. ದಯಮಾಡಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ, ಈ ಥರದೊಂದು ಯಾವುದೇ ಚಟುವಟಿಕೆಗಳಲ್ಲಿ ತೊಡಗಬೇಡ್ರಿ. ಮತ್ತು ಸಾರ್ವಜನಿಕರು ಒಂದು ನಕಲಿ ವೈದ್ಯರ ಕಡಿವಾಣ ಹಾಕಲಿಕ್ಕೆ ತಾವು ಏನದ ಅರ್ಹ ವೈದ್ಯರಲ್ಲೇ ತಾವು ತಮ್ಮ ಆರೋಗ್ಯದ ಚಿಕಿತ್ಸೆ ಪಡಿಬೇಕಂತೇಳಿ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೇನೆ. ನನ್ನ ಹೆಸರು ಡಾಕ್ಟರ್ ಸುಶೀಲ್ ಕುಮಾರ್ ಅಂಬೂರೆ, ತಾಲೂಕು ಆರೋಗ್ಯ ಅಧಿಕಾರಿ, ಆಳಂದ.
Prabhugouda, ONSPOT News, Aland. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.